ನಮಸ್ಕಾರ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಸಿಂಹರಾಶಿಯ ಅಂಜನ ಸಿದ್ಧಿ ಭವಿಷ್ಯವನ್ನ ನಾನು ನಿಮಗೆ ಜನವರಿ ತಿಂಗಳ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನನ್ನ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಎಲ್ಲರೂ ಕೂಡ ಸಬ್ಸ್ಕ್ರೈಬನ್ನು ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಟ್ಟಿಗೂ ಹಂಚಿಕೊಳ್ಳಿ. ಹಾಗೂ ನೀವು ಜನವರಿ ತಿಂಗಳಿನಲ್ಲಿ ಧರ್ಮಸ್ಥಳದ ಮಂಜುನಾಥನನ್ನು ಆರಾಧನೆ ಮಾಡಿದರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯವೂ ಕೂಡ ದೂರವಾಗುತ್ತೆ. ಧರ್ಮಸ್ಥಳದ ಮಂಜುನಾಥ ಅಂತ ಹೇಳಿ ಕಮೆಂಟ್ ಮಾಡಿ ಅಥವಾ ಮಂಜುನಾಥ ಸ್ವಾಮಿ ಎಂದು ಕಮೆಂಟ್ ಮಾಡಿ, ನಿಮಗೆ ಬಹಳಷ್ಟು ಶುಭವನ್ನು ತಂದುಕೊಡುತ್ತೆ ಹಾಗೂ ನಿಮಗೆ ಈ ತಿಂಗಳು ಸಂಪೂರ್ಣವಾದಂಥ ಲಾಭವನ್ನು ನೀವು ಕಾಣುತ್ತೀರಾ. ನೋಡಿ, ಜನವರಿ ತಿಂಗಳಿನಲ್ಲಿ ನಿಮಗೆ ದುಡ್ಡಿನ ಸುರಿಮಳೆ ಹಾಗೂ ಗೌರವ ಯೋಗಗಳು ಅದು ಯಾವ ರೀತಿಯಲ್ಲಿ ಬರುತ್ತೆ, ಏನೇನು ಬರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನು ಪೂರ್ತಿಯಾಗಿ ನೋಡಿ ಗೆಳೆಯರೇ. ನೋಡಿ, ವಿಶೇಷವಾಗಿ ಈ ಮಾಸದಲ್ಲಿ ನಿಮಗೆ ಸ್ವಲ್ಪ ಬಹಳಷ್ಟು ರೀತಿಯಾದಂತಹ ದುಡ್ಡಿನ ಸುರಿಮಳೆ, ಅಂದರೆ ನೀವು ಆಕಸ್ಮಿಕವಾದಂತಹ ಧನಪ್ರಾಪ್ತಿಗಳು, ಅಂದರೆ ವರ್ಷದ ಪ್ರಾರಂಭದಲ್ಲೇ ನಿಮಗೆ ಆಕಸ್ಮಿಕ ಧನಲಾಭ ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ. ಅಂದರೆ ನೀವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ ಆ ದುಡ್ಡು ಬರುತ್ತೆ ಅಂತ. ಯಾವುದೋ ಒಂದು ಶೇರ್ ಮಾರ್ಕೆಟ್ ಮಾರುಕಟ್ಟೆ ಸಂಬಂಧಪಟ್ಟಿದ್ದೇ ಆಗಿರ್ಬೋದು ಅಥವಾ ಒಂದು ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಂತಹ ಹಣವನ್ನು ಹೂಡಿರ್ತೀರ, ಅದು ಆಕಸ್ಮಿಕವಾಗಿ ಧನಪ್ರಾಪ್ತಿ ಆಗುವಂಥದ್ದು. ಮತ್ತು ಎಲ್ಲೋ ಏನೋ ಒಂದು ಯಾವತ್ತೋ ಏನೋ ಒಂದು ಬಿಸ್ನೆಸ್ ಮಾಡಿ ಬಿಟ್ಬಿಟ್ಟಿರ್ತೀರ, ಅದು ಆಕಸ್ಮಿಕವಾಗಿ ಧನಪ್ರಾಪ್ತಿ ಉಂಟಾಗುವಂತಹ ಸಾಧ್ಯತೆ ಇದೆ. ಮತ್ತು ದುಡ್ಡಿನ ಸುರಿಮಳೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೋಡಿ, ವಿಶೇಷವಾಗಿ ಭೂಮಿ ವ್ಯವಹಾರದಲ್ಲಿರ್ತಕ್ಕಂತಹ ರಿಯಲ್ ಎಸ್ಟೇಟ್ ಉದ್ಯಮಿದಾರರಿಗೆ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಅಂದರೆ ರಿಯಲ್ ಎಸ್ಟೇಟ್ ಉದ್ಯಮಿದಾರರಿಗೆ ಸಾಕಷ್ಟು ಲಾಭ, ಹಾಗಾಗಿ ಆ ರೀತಿಯಾದಂತಹ ಒಂದು ಫಲಗಳನ್ನು ನೀವು ಕಾಣುವಂತಹ ಸಾಧ್ಯತೆ ಇದೆ. ಮತ್ತು ಎಲ್ಲೇ ಹೋದರೂ ಕೂಡ ಗೌರವ ಪ್ರಾಪ್ತಿಯಾಗುವಂತಹ ಸಾಧ್ಯತೆ ಇದೆ ಈ ಮಾಸದಲ್ಲಿ ನಿಮಗೆ. ನೋಡಿ, ಮೊದಲನೆಯದಾಗಿ ನಿಮ್ಮ ವೃತ್ತಿಯನ್ನು ನೋಡೋದಾದ್ರೆ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಸಾಕಷ್ಟು ರೀತಿಯಾದಂತಹ ಒಂದು ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆ ಇದೆ. ಮತ್ತು ಎಲ್ಲ ಕೆಲಸಗಳು ಕೂಡ ಪೂರ್ಣಗೊಂಡು ಅದರಿಂದ ಜಯವನ್ನು ನೀವು ಕಾಣುವಂತಹ ಸಾಧ್ಯತೆ ಕೂಡ ಸಂದರ್ಭಗಳು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೀವು ನಿಮ್ಮ ಕೆಲಸದಲ್ಲಿ ಪೂರ್ಣ ರೂಪದಲ್ಲಿ ಮಾಡಿಸಿ ಮಾಡಿ ಮತ್ತು ನಿಮ್ಮ ಹಿರಿಯ ಅಧಿಕಾರಿಗಳಿಂದ ನೀವು ಸಾಕಷ್ಟು ಪ್ರಶಂಸೆಯನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಇಬ್ಬರು ಮಾಡುವಂತಹ ಕೆಲಸವನ್ನು ಒಬ್ಬರೇ ಮಾಡಿ ಬಹಳ ಅಚ್ಚುಕಟ್ಟಾಗಿ ಆ ಕೆಲಸವನ್ನು ಪೂರ್ಣ ಮಾಡುವಂತಹ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆ ಕೂಡ ಇದೆ. ಆದರೂ ಕೂಡ ನಿಮ್ಮ ಹಿರಿಯ ಅಧಿಕಾರಿಗಳು ಅಥವಾ ನಿಮ್ಮ ಮಾಲೀಕರು ಚೆನ್ನಾಗಿ ನಿಮ್ಮನ್ನು ದುಡಿಸ್ಕೊಳ್ತಾರೆ. ಯಾಕೆಂದರೆ ಆ ರೀತಿಯಾದಂತಹ ಬಹಳಷ್ಟು ಚಟುವಟಿಕೆಯಿಂದ ನೀವು ಕೆಲಸ ಮಾಡುವಂತಹ ವ್ಯಕ್ತಿಗಳು ನೀವು ಆಗಿರ್ತೀರ ಈ ತಿಂಗಳಿನಲ್ಲಿ. ಹಾಗಾಗಿ ಸರ್ಕಾರಿ ವಲಯದಲ್ಲೂ ಕೂಡ ಅಷ್ಟೇ, ಸರ್ಕಾರಿ ವಲಯದಲ್ಲೂ ಕೂಡ ಸಾಕಷ್ಟು ರೀತಿಯಾದಂಥ ಕೆಲಸಗಳೆಲ್ಲ ಪೂರ್ಣಗೊಳ್ಳುವಂತಹ ಸಾಧ್ಯತೆ ಇದೆ. ಮತ್ತು ಪೊಲೀಸ್ ಹುದ್ದೆಯಲ್ಲಿ ಯಾರ್ಯಾರು ಇರ್ತೀರಲ್ಲ ಅಂಥವರಿಗೆ ಬಹಳಷ್ಟು ಕೆಲಸದ ಒತ್ತಡಗಳು ಕೂಡ ಹೆಚ್ಚಾಗುವ ಹೆಚ್ಚಾಗಿ ಕಂಡುಬರುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಆ ಕೆಲಸವನ್ನು ನೀವು ದೇವರ ಕೆಲಸವಂತ ಹೇಳಿ ನೀವು ಆ ಕೆಲಸವನ್ನು ಪೂರ್ಣವಾಗಿ ಮಾಡುವಂಥ ಒಂದು ಗುಣಲಕ್ಷಣ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಆ ರೀತಿಯಾದಂತಹ ಒಂದು ಫಲಾನುಫಲಗಳು ನಿಮಗೆ ಇರ್ತಕ್ಕಂಥದ್ದು. ಮತ್ತು ಇನ್ನೊಂದೇನಪ್ಪ ವಿಷಯದಲ್ಲಿ ಏನು ಏನು ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ, ನಿಮ್ಮ ಕೆಲಸ ಕ್ಷೇತ್ರದಲ್ಲಿ ಯಾರಾದರೂ ಶತ್ರುಗಳಿದ್ದರೆ ಅಂತಹ ಶತ್ರುಗಳಿಂದ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಶತ್ರುಗಳಿಂದ ಲಾಭ, ನಿಮ್ಮ ನಿಮ್ಮ ಕೆಲಸದ ಸ್ಥಾನದಲ್ಲಿ ನಿಮ್ಮನ್ನು ಅವಮಾನ ಮಾಡಬೇಕು, ಅಪಮಾನ ಮಾಡಬೇಕು ಅಂತ ಅಂದುಕೊಂಡಿರ್ತಾರಲ್ಲ, ಅದು ಸಾಕಷ್ಟು ರೀತಿಯಲ್ಲಿ ನಿಮಗೆ ಅದು ಲಾಭವಾಗಿ ತಂದುಕೊಡುವಂತಹ ಸಂದರ್ಭಗಳು ಕೂಡ ಬರುತ್ತೆ. ನಿಮಗೆ ಯಾರೇ ಯಾವುದೇ ರೀತಿಯಲ್ಲಿ ಯಾವುದೇ ರೂಪದಲ್ಲಿ ನಿಮಗೆ ಅವಮಾನ ಮಾಡಿ ಅಥವಾ ನಿಮ್ಮ ಕೆಲಸವನ್ನು ಕಿತ್ಕೋಬೇಕು ಅಥವಾ ಕೆಲ ಕೆಲಸವನ್ನು ಕಿತ್ತು ಒಗಿಬೇಕು ಅಂತ ಏನಾದರೂ ಅಂದುಕೊಂಡಿದ್ರೆ ಅದು ಅದು ಅವ್ರ ಕೈಲಿ ಆಗಲ್ಲ, ಅವರೇ ಅದರಿಂದ ದೂರ ಹೋಗುವಂತಹ ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ವಿದ್ಯಾರ್ಥಿಗಳ ಜೀವನವನ್ನು ನೋಡೋದಾದರೆ ನೋಡಿ, ವಿದ್ಯಾರ್ಥಿಗಳು ಬಹಳಷ್ಟು ರೀತಿಯಾದಂತಹ ಆಸಕ್ತಿಯನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಓದಿನಲ್ಲಿ ಸಾಕಷ್ಟು ಆಸಕ್ತಿಯನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಸ್ವಲ್ಪ ವಿದ್ಯಾರ್ಥಿಗಳು ಸಾಕಷ್ಟು ಸ್ವಲ್ಪ ವಿದ್ಯಾರ್ಥಿಗಳು ಸಾಕಷ್ಟು ಈ ಮೋಜಿನಲ್ಲಿ ಮುಳುಗುವಂತಹ ಸಾಧ್ಯತೆ ಕೂಡ ಇರತಕ್ಕಂಥದ್ದು. ಹಬ್ಬ ಹರಿದಿನಗಳಲ್ಲಿ ಸಾಕಷ್ಟು ಸಮಯವನ್ನು ಹಾಳು ಮಾಡಿಕೊಳ್ಳುವಂತಹ ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ವಿದ್ಯಾರ್ಥಿಗಳು ನಿಮ್ಮ ಗಮನವನ್ನು ಬೇರೆಡೆ ನೋಡಲಿಕ್ಕೆ ಹೋಗಬೇಡಿ. ಹಾಗಾಗಿ ನಿಮ್ಮ ಗುರಿ, ನಿಮ್ಮ ಧ್ಯೇಯ ಏನಿದೆ ಅದರಂತೆ ನೀವು ನಡ್ಕೊತ ಹೋದರೆ ನಿಮಗೆ ಬಹಳಷ್ಟು ಯಶಸ್ಸನ್ನು ತಂದುಕೊಡುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ. ಹಾಗಾಗಿ ವಿದ್ಯಾರ್ಥಿಗಳು ಬಹಳಷ್ಟು ನಿಮ್ಮ ಮನಸ್ಸನ್ನು ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಹಾಗಾಗಿ ಮನಸ್ಸನ್ನು ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಇನ್ನು ವಿಶೇಷವಾಗಿ ಪ್ರೇಮ ಜೀವನದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸ್ವಲ್ಪ ಅವಮಾನವಾಗುವಂತಹ ಸಾಧ್ಯತೆ ಇದೆ. ಬಹಳಷ್ಟು ಇಷ್ಟಪಡ್ತಿರ್ತೀರ ನಿಮ್ಮ ಪ್ರೇಯಸಿಯನ್ನ, ಆ ಪ್ರೇಯಸಿಯಿಂದ ಸ್ವಲ್ಪ ಬಹಳಷ್ಟು ಅವಮಾನಗಳಾಗುವಂತಹ ಸಾಧ್ಯತೆ ಇದೆ. ಆ ಅವನ ಅವಮಾನ ಮಾಡಿಸೋರು ಯಾರಪ್ಪ ಅಂತ ಹೇಳಿದ್ರೆ ನಿಮ್ಮ ಜೊತೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳು, ನಿಮ್ಮ ಜೊತೆಯಲ್ಲಿರ್ತಕ್ಕಂಥ ಸ್ನೇಹಿತರು, ನಿಮ್ಮ ಜೊತೆಯಲ್ಲಿರ್ತಕ್ಕಂತಹ ಸ್ನೇಹಿತರು ನಿಮ್ಮನ್ನು ಅವಮಾನಕ್ಕೆ ಗುರಿ ಮಾಡುವಂತಹ ಸಾಧ್ಯತೆ ಇದೆ. ಅಥವಾ ಏನಾದರೂ ಒಂದು ಹೇಳಿಕೆ ಮಾತನ್ನು ಹೇಳಿ ನಿಮ್ಮಿಬ್ಬರ ಪ್ರೇಮ ಬಾಂಧವ್ಯಕ್ಕೆ ಸ್ವಲ್ಪ ಸಮಸ್ಯೆಗಳನ್ನು ಮಾಡುವಂತಹ ಸಾಧ್ಯತೆ ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ವೈವಾಹಿಕ ಜೀವನದ ಬಗ್ಗೆ ನಾವು ನೋಡಿದಾಗ, ವೈವಾಹಿಕ ಜೀವನದ ಸ್ವಲ್ಪ ಪತಿ ಪತ್ನಿಯ ನಡುವೆ ಸ್ವಲ್ಪ ಜಗಳಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಕುಂತು ಮಾತನಾಡೋದ್ರಿಂದ ಆ ಸಮಸ್ಯೆಗೆ ನಿಮ್ಮಲ್ಲೇ ಒಂದು ಪರಿಹಾರ ನೀವು ಕಾಣ್ ಕಂಡುಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೀವು ಸ ವಿಶೇಷವಾಗಿ ಸ್ವಲ್ಪ ಪತಿ ಪತ್ನಿಯ ನಡುವೆ ಈ ತಿಂಗಳಿನಲ್ಲಿ ಸ್ವಲ್ಪ ಬಹಳಷ್ಟು ಜಗಳಗಳಿರ್ತವೆ. ಹಾಗಾಗಿ ಕುಂತು ಮಾತಾಡೋದ್ರಿಂದ ಒಳ್ಳೆಯದು. ಮತ್ತು ಮಕ್ಕಳಿಂದ ಸಾಕಷ್ಟು ಸಂತೋಷದಿಂದ ಇರುತ್ತೀರಾ. ಆ ಮಕ್ಕಳ ಮುಖವನ್ನು ನೋಡಿ ನೀವು ನಿಮ್ಮ ಜಗಳವನ್ನು ನಿಲ್ಲಿಸಿ ನೀವು ಮುಂದಿನ ಹೆಜ್ಜೆಯನ್ನು ಇಡ್ತಾ ಹೋಗ್ತೀರಾ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಆರೋಗ್ಯದ ಬಗ್ಗೆ ನೋಡೋದಾದ್ರೆ ಸ್ವಲ್ಪ ಚರ್ಮಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳೇನಾದರೂ ಇದ್ದರೆ ಅದು ಸ್ವಲ್ಪ ನಿಮಗೆ ಬಹಳಷ್ಟು ಬಾಧೆಯನ್ನು ಉಂಟು ಮಾಡುವಂತಹ ಸಾಧ್ಯತೆ ಇದೆ. ಚರ್ಮಕ್ಕೆ ಸಂಬಂಧಪಟ್ಟಂತಹ ಬಾಧೆಗಳು ಮತ್ತು ಸ್ತ್ರೀಯರಿಗೆ ಸ್ವಲ್ಪ ಅನಾರೋಗ್ಯಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಮತ್ತು ಸ್ತ್ರೀಯರಿಗೆ ಸ್ವಲ್ಪ ಅನಾರೋಗ್ಯಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಹಾಗಾಗಿ ಮಹಿಳೆಯರು ಸ್ವಲ್ಪ ಬಹಳಷ್ಟು ಆಹಾರದ ಸೇವನೆ ಕ್ರಮ ಅಥವಾ ದೂರ ಪ್ರಯಾಣವನ್ನು ಮಾಡಬೇಕಾದ್ರೆ ಸ್ವಲ್ಪ ಬಹಳಷ್ಟು ಎಚ್ಚರಿಕೆಯಿಂದ ಇರಿ. ಸ್ವಲ್ಪ ಸ್ಕಿನ್ನಿಗೆ ಸಂಬಂಧಪಟ್ಟಂತಹ, ಚರ್ಮಕ್ಕೆ ಸಂಬಂಧಪಟ್ಟಂತಹ ವ್ಯಾಧಿಗಳು, ಬಾಧೆಗಳು ಬರುವಂಥ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ವ್ಯವಹಾರಿಕವಾಗಿ ನೋಡೋದಾದರೆ ವ್ಯವಹಾರದಲ್ಲಿ ಸ್ವಲ್ಪ ಆದಷ್ಟು ನೀವು ಕದ್ದು ಮುಚ್ಚಿ ವ್ಯವಹಾರವನ್ನು ಮಾಡಲಿಕ್ಕೆ ಹೋಗಬೇಡಿ. ಕದ್ದು ಮುಚ್ಚಿ ವ್ಯವಹಾರವನ್ನು ಮಾಡಿದ್ರೆ ನಿಮಗೆ ಬಹಳಷ್ಟು ನಷ್ಟ ಪ್ರಾಪ್ತಿ ಆಗುತ್ತದೆ. ಅಥವಾ ಒಂದು ವ್ಯವಹಾರವನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದೀರಪ್ಪ ಅಂತ ಹೇಳಿದ್ರೆ ನಾಲ್ಕು ಜನರನ್ನು ಕರ್ಕೊಂಡು ಹೋಗಿ ಅಥವಾ ನಾಲ್ಕು ಜನರ ನಿರ್ಧಾರವನ್ನು ತೆಗೆದುಕೊಂಡು ಆ ವ್ಯವಹಾರಕ್ಕೆ ನೀವು ಕೈ ಹಾಕಿದ್ರೆ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆ ಇದೆ. ಯಾವುದಾದ್ರೂ ಒಂದು ಹೊಸ ವ್ಯವಹಾರಕ್ಕೆ ಹೋಗ್ತಾ ಇರ್ತೀರಾ, ಆ ವ್ಯವಹಾರದಲ್ಲಿ ಸಾಕಷ್ಟು ರೀತಿಯಾದಂತಹ ಇನ್ವೆಸ್ಟನ್ನು ಮಾಡೋಕ್ಕೆ ಹೋಗ್ತಾ ಇರ್ತೀರಾ. ಹಾಗಾಗಿ ನಿಮ್ಮ ವ್ಯವಹಾರದಲ್ಲಿ ಹಿರಿಯರ ಸಲಹೆಯನ್ನು ಪಡೆದುಕೊಳ್ಳುವುದು ಉತ್ತಮ. ಯಾಕೆಂದರೆ ನಿಮಗೆ ಸ್ವಲ್ಪ ಯಾವುದಾದ್ರೂ ಒಂದು ಮೂಲದಲ್ಲಿ ಯಾವುದಾದ್ರೂ ನಿಮ್ಮ ಹಣವನ್ನು ಸಿಕ್ಸ್ಬೇಕು ಸಿಕ್ಕಾಕ್ಸ್ಬೇಕು ಅಂತ ಕಾಯ್ತಾ ಇರ್ತಾರೆ ನಿಮ್ಮ ಸುತ್ತಮುತ್ತಲೂ ಇರ್ತಕ್ಕಂಥ ವ್ಯಕ್ತಿಗಳು. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು ಅನ್ನೋದನ್ನು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೋಡೋದಾದರೆ ನಿಮ್ಮ ನಿಮ್ಮ ಈ ತಿಂಗಳಿನಲ್ಲಿ ನಿಮಗೆ ಸಿಂಹರಾಶಿಯವರಿಗೆ ಸಾಕಷ್ಟು ರೀತಿಯಾದಂಥ ಉತ್ತಮ ಫಲಗಳನ್ನು ಕಾಣ್ತೀರಾ. ನಾನು ಆವಾಗಲೇ ಗೌರವ ಪ್ರಾಪ್ತಿ ಅಂತ ಹೇಳಿದೆ ನಿಮಗೆ. ನೋಡಿ, ನಿಮ್ಮ ಬಂಧು ಬಳಗದಿಂದ ನಿಮಗೆ ಗೌರವ ಪ್ರಾಪ್ತಿ ಆಗುವಂಥ ಸಾಧ್ಯತೆ ಇದೆ. ಯಾಕೆಪ್ಪ ಅಂತ ಹೇಳಿದ್ರೆ ನಿಮ್ಮ ಉದ್ಯಮದಲ್ಲಿ ಅಂದರೆ ನೀವು ಒಂದು ಕಬ್ಬಿಣ ಕ್ಷೇತ್ರದಲ್ಲೇ ವ್ಯಾಪಾರಸ್ಥರಾಗಿರ್ಬೋದು, ಪುಸ್ತಕದ ವ್ಯಾಪಾರಸ್ಥರಾಗಿರ್ಬೋದು, ಔಷಧ ಔಷಧೋಪಚಾರದ ವ್ಯಾಪಾರಸ್ಥರಾಗಿದ್ದರೆ ನಿಮಗೆ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂಥ ಸಂದರ್ಭಗಳು ಕೂಡ ಬರುವಂಥ ಸಾಧ್ಯತೆ ಇದೆ. ಯಾಕೆಂದರೆ ಬಹಳಷ್ಟು ನಿಮಗೆ ನೀವು ಮಾಡುವಂಥ ವ್ಯವಹಾರದಲ್ಲಿ ಗೌರವ ಯೋಗಗಳು ಬರುವಂಥ ಸಾಧ್ಯತೆ ಇದೆ. ಅಂದರೆ ಒಂದು ಒಳ್ಳೆ ಗೌರವ. ಯಾಕೆಂದರೆ ನಾನು ಆವಾಗಲೇ ಹೇಳ್ದಂಗೆ ನಿಮ್ಮ ಕೆಲಸದಲ್ಲಿ ನೀವು ಪೂರ್ಣವಾಗಿ ಮುಗಿಸ್ತೀರ ಮುಗಿಸ್ತೀರಾ. ಯಾಕೆಂದರೆ ನಿಮ್ಮ ಕೆಲಸದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇರ್ತೀರ ಈ ತಿಂಗಳಿನಲ್ಲಿ. ಹಾಗಾಗಿ ಅದರಿಂದ ನಿಮಗೆ ಗೌರವ ಪ್ರಾಪ್ತಿ ಮತ್ತು ಹಳೆ ಕಾಂಟ್ಯಾಕ್ಟ್ಸ್ಗಳೆಲ್ಲ ಬರುವಂತಹ ಸಾಧ್ಯತೆ ಇದೆ. ನಿಮ್ಮ ಬಿಸ್ನೆಸ್ಗೆ ಸಂಬಂಧಪಟ್ಟಿದ್ದು ಯಾವುದಾದ್ರೂ ಒಂದು ಆರ್ಡರ್ ಬರೋದಿರಬಹುದು ಅಥವಾ ಯಾವುದೇ ಒಂದು ಆರ್ಡರ್ನ ತೆಗೆದುಕೊಳ್ಳೋದಿರಬಹುದು. ಅವರು ಇನ್ನೊಬ್ಬರು ನಿಮಗೆ ರೆಕಮೆಂಡ್ ಮಾಡುವಂಥ ಒಂದು ಸಂದರ್ಭಗಳು ಬರುವಂಥ ಸಾಧ್ಯತೆ ಇದೆ. ಯಾಕೆಂದರೆ ನೀವು ಆ ರೀತಿಯಲ್ಲಿ ಕೆಲಸಗಳನ್ನು ಮಾಡಿರ್ತೀರಾ. ಹಾಗಾಗಿ ಅದರಿಂದ ನಿಮಗೆ ಗೌರವ ಪ್ರಾಪ್ತಿ ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು.
ಇಷ್ಟು ಈ ಒಂದು ಸಿಂಹರಾಶಿಯ ಜನವರಿ ತಿಂಗಳ ಒಂದು ಫಲಾನುಫಲಗಳು. ಹಾಗಾಗಿ ನೀವು ಏನಪ್ಪ ಅಂತ ಹೇಳಿದ್ರೆ, ಯಾವುದೇ ಒಂದು ಹೊಸ ಮನೆ, ಹೊಲ ಅಥವಾ ಯಾವುದಾದ್ರೂ ಒಂದು ಉತ್ತಮವಾದಂಥ ಒಂದು ಚಿನ್ನಾಭರಣವನ್ನು ಖರೀದಿ ಮಾಡಬೇಕಪ್ಪ ಅಂತ ಅಂದು ಅಂದುಕೊಂಡಿದ್ರೆ ನಾನು ಹೇಳುವಂಥ ಡೇಟಲ್ಲಿ ನೀವು ತೆಗೆದುಕೊಂಡ್ರೆ ನಿಮಗೆ ವಿಶೇಷವಾದಂಥ ಶುಭ ಫಲಗಳನ್ನು ನೀವು ಕಾಣ್ತೀರಾ. ನೋಡಿ, ಹನ್ನೆರಡನೇ ತಾರೀಕು, ಹದಿಮೂರನೇ ತಾರೀಕು, ಹದಿನೇಳನೇ ತಾರೀಕು, ಇಪ್ಪತ್ತ್ಮೂರು ಹಾಗೂ ಇಪ್ಪತ್ತೊಂಬತ್ತನೇ ತಾರೀಕು, ಮೂವತ್ತನೇ ತಾರೀಕು ಹಾಗೂ ಮೂವತ್ತೊಂದನೇ ತಾರೀಕು ಈ ತಿಂಗ್ ಡೇಟ್ಗಳಲ್ಲಿ ನೀವು ಯಾವುದೇ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಅಂದು ಅಂದುಕೊಂಡಿದ್ರೆ ಇದನ್ನು ಮಾಡಿ ನಿಮಗೆ ಶುಭವಾಗುತ್ತೆ. ಅಥವಾ ನೋಡಿ, ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯಾದಂತಹ ಕಷ್ಟಗಳನ್ನು ಎದುರಿಸ್ತಾ ಇದ್ದೀರಪ್ಪ ಅಂತ ಹೇಳಿದ್ರೆ ನಾನು ಹೇಳುವಂತಹ ಮಂತ್ರವನ್ನು ನೀವು ನೂರು ಬಾರಿ ಅಥವಾ ಹತ್ತು ಬಾರಿ ಹೇಳಿ. ಓಂ ದಂ ದುರ್ಗೈ ನಮಃ, ಓಂ ದಂ ದುರ್ಗೈ ನಮಃ ಅಂತ ಹತ್ತು ಬಾರಿ ಹೇಳಿ ಸಾಕು, ನಿಮ್ಮ ಸಂಕಷ್ಟದಿಂದ ನೀವು ಮುಕ್ತಿ ಆಗ್ತೀರಾ. ಯಾವುದೇ ಒಂದು ಕಷ್ಟ ಬರ್ತಾ ಇದೆಯಪ್ಪ ಅಂತ ಹೇಳಿದ್ರೆ ಓಂ ದಂ ದುರ್ಗೈ ನಮಃ, ಓಂ ದಂ ದುರ್ಗೈ ನಮಃ, ಓಂ ದಂ ದುರ್ಗೈ ನಮಃ. ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ರೆ ಹತ್ತು ಬಾರಿ ಹೇಳ್ಕೊಳ್ತಾ ಹೋಗಿ, ನಿಮಗೆ ಭಾಳಷ್ಟು ಶುಭವನ್ನು ತಂದು ಕೊಡುತ್ತೆ. ಮತ್ತು ದುರ್ಗಾದೇವಿ ಎಂದು ಕಮೆಂಟ್ ಮಾಡಿ, ನಿಮಗೆ ಸಾಕಷ್ಟು ಶುಭ ಆಗುತ್ತೆ. ಮತ್ತು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನು ಆರಾಧನೆ ಮಾಡಿ, ಈ ತಿಂಗಳು ನಿಮಗೆ ಶುಭವಾಗುತ್ತೆ. ಮಂಜುನಾಥ ಎಂದು ಕಮೆಂಟ್ ಮಾಡಿ, ಒಳ್ಳೆಯದಾಗತ್ತೆ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.